ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಅನಾದಿನಿಧನೌ ವಿಷ್ಣುಂ ಸರ್ವಲೋಕಮಹೇಶ್ವರಂ ಲೋಕಾಧ್ಯಕ್ಷಂ ಸ್ತುವನ್ನಿತ್ಯಂ ಸರ್ವದುಃಖಾತಿಗೋ ಭವೇತ್.
ಭೀಷ್ಮರು ಧರ್ಮರಾಯನಿಗೆ ತಮ್ಮ ಉತ್ತರವನ್ನು ನೀಡುತ್ತಾ ಇದ್ದಾರೆ. ತಮ್ಮ ಮಾತನ್ನ ಮುಂದುವರಿಸುತ್ತಾ ಭೀಷ್ಮರು ಹೇಳುತ್ತಾರೆ, ಹುಟ್ಟು ಸಾವುಗಳಿಲ್ಲದವನು, ಎಲ್ಲೆಡೆ ವ್ಯಾಪಿಸಿರುವವನು, ಎಲ್ಲ ಲೋಕಗಳ ಒಡೆಯರಿಗೂ ಪ್ರಭುವಾಗಿರುವವನು, ಎಲ್ಲವನ್ನೂ ನೋಡುತ್ತಿರುವವನೂ ಆದ ವಿಷ್ಣುವನ್ನು ನಿತ್ಯವೂ ನಿರಂತರವೂ ಸ್ತುತಿಸುತ್ತಿರುವ ಮನುಷ್ಯನು ಸರ್ವ ದುಃಖಾತೀತನಾಗುವನು. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.